ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆ ಗದಗ ತಾಲೂಕಿನ ಬೆಳದಡಿ ಗ್ರಾಮಕ್ಕೆ ಬಂದಿದ್ದೀವಿ. ಈ ಬೆಳದಡಿ ಗ್ರಾಮದಲ್ಲಿ ನಮ್ಮ ರೈತರಿದ್ದಾರೆ, ನೂರಪ್ಪ ಅಂತ ರೈತರು. ಅವರು ಈ ಥರ ಬೆಟ್ಟಗುಡ್ಡಗಳಿಂದ ಕೂಡಿದ ಒಂದು ಜಾಗದಲ್ಲಿ ತುಂಬ ಕಷ್ಟಪಟ್ಟು ತೆಂಗಿನ ಮರಗಳು ಬೆಳೆಸಿದರು. ಆ ತೆಂಗಿನ ಮರ ಬೆಳೆಸಿದ್ರಲ್ಲ, ಒಂದು ಒಂದು ಕಡೆ ಏನಾಗಿದೆ ಅಂದ್ರೆ ಒಂದೇ ತೆಂಗಿನಕಾಯಿಂದ 5 ಮರಗಳಾಗಿದ್ದಾವೆ. ಬನ್ನಿ, ಅದೊಂದು ತುಂಬ ವಿಶೇಷ ಇವರೊಂದು ತೋಟದಲ್ಲಿ, ಅದೊಂದು ತೋರಿಸ್ತೀವಿ ಬನ್ನಿ ವೀಕ್ಷಕರೇ.
ಇದು ಅದಲ್ರಿ?
ಹಾಂ, ಇದು ನೋಡ್ರಿ.
ಹಾಂ ಹಾಂ ಒಂದೇ ಗಿಡದಾಗ?
ಒಂದೇ ಗಿಡದಾಗ 5 ಹುಟ್ಟ್ಯಾವ್ರಿ.
ಹಾಂ.
ಅಂದ್ರ 6 ತಿಂಗಳ ಮುಂದೆ ಹಿಂದಗಡ್ಸೆ ಒಂದು ಬಂತು.
ಹ್ಞೂ ಹ್ಞೂ
ಅಲ್ಲಿಂದ ಇನ್ನೊಂದು 2 ತಿಂಗಳಕ್ಕ ಒಂದು ಬಂತು. ಒಂದು ವರ್ಷದ ಒಳಗ 5 ಬಂದವು ನೋಡ್ರಿ.
ಪರವಾಗಿಲ್ಲ ಬಿಡ್ರಿ.
ಇಲ್ಲಿ ಬರ್ರಿ, ಫೋಟೋ ಇಲ್ಲಿ ಹೊಡಿ ಬರ್ರಿ. ಇಲ್ಲಿ, ಹಾಂ, ಇಲ್ಲಿಂದ ಹೊಡಿ. ಭಾರಿ ಭಾರಿ ಮಹತ್ವ.
ಹಾಂ, ರೈತ ಬಾಂಧವರೇ, ನಮ್ಮ ನೂರಪ್ಪರ ಹೊಲ್ದಾಗ ಒಂದು ಇದು ಇತ್ತು. ಏನಪ್ಪ ಅಂತಂದ್ರೆ ಒಂದು ಸರ್ವ್ ಇತ್ತು. ಆ ಸರ್ವಿಂದ ಅವ್ರಿಗೆ ಮಳೆ ಆದಾಗ ಮಣ್ಣು ಕೂಡ ಕಚ್ಕೊಂಡು ಹೋಗ್ತಾಯಿತ್ತು, ನೀರು ಕೂಡ ವೇಸ್ಟಾಗಿ ಹರಿದು ಹೋಗ್ತಾಯಿತ್ತು. ಅದರಿಂದ ಏನು ಮಾಡಿದ್ರಪ್ಪ ಅಂದ್ರೆ ಅವರು ಒಂದು ಪಂಚಾಯತಿ ಥ್ರೂ ಒಂದು ಚೆಕ್ ಡ್ಯಾಮ್ ಕಟ್ಸ್ಕೊಂಡ್ರು ಇಲ್ಲಿ. ಆ ಚೆಕ್ ಡ್ಯಾಮಿಂದ ತುಂಬ ಅನುಕೂಲ ಆಗ್ತಾಯಿದೆ ಅವರಿಗೆ. ನೀರು ಕೂಡ ನಿಂದಿರ್ತಾ ಇದಾವೆ, ಮಣ್ಣಿನ ಒಂದು ಸವಕಳಿ ಆಗ್ತಾಯಿಲ್ಲ. ನಾವು ಊಟ ಮಾಡಿಬಿಟ್ಟು ಇಲ್ಲೇ ನೀರು ಕುಡಿದ್ವಿ. ಈ ನೀರು ಹೆಂಗಿದಾವೆ ಅಂತಂದ್ರೆ ತುಂಬ ರುಚಿ ಇದಾವೆ. ಇದ್ರ ಮುಂದೆ ಫಿಲ್ಟರ್ ನೀರು ಯಾವುದಕ್ಕಲ್ಲ. ಸರಿನಾ ರೈತ ಬಾಂಧವರೇ? ತುಂಬ ರುಚಿ ಇದಾವೆ, ತುಂಬ ಏನಂತಾರಲ್ಲ, ತುಂಬ ಚೆನ್ನಾಗಿದಾವೆ. ನೋಡಿ, ನಮ್ಮ ರೈತರು ನಾವು ಎಲ್ಲ ಇದೇ ನೀರು ಕುಡಿತಾ ಇದ್ದೀವಿ. ಈ ಥರ ನೀರು ಕುಡಿದು ಯಾಕೆ ಹಾಕ್ತಾ ಇದ್ದೇನೆ ಅಂತಂದರೆ, ವಿಡಿಯೋ ಮಾಡಿ ಯಾಕೆ ಹಾಕ್ತಾ ಇದ್ದೇನೆ ಅಂತಂದರೆ, ರೈತ ಬಾಂಧವರೇ, ನಮ್ಮ ಒಂದು ಉತ್ತರ ಕನ್ನಡದ ಜನರಿಗೆ ಗೊತ್ತು ಈ ನೀರು ತುಂಬ ಚೆನ್ನಾಗಿರ್ತವೆ ಅನ್ನೋದು. ಬೆಂಗಳೂರು ಜನರಿಗೆ, ಕೆಲವೊಂದು ಏರಿಯಾ ಜನರಿಗೆ ಗೊತ್ತಿರಲ್ಲ. ಓ, ಈ ನೀರು ಕುಡಿತಾರ, ತುಂಬ ಹೆಂಗಿರ್ತಾವೋ ಏನೋ ಅನ್ಕೊತಿರ್ತಾರೆ ಅವರು. ಆ ಒಂದು ಅವ್ರಿಗೆ ಗೊತ್ತಾಗಲಿ ಅನ್ನೋದು ಒಂದು ಉದ್ದೇಶದಿಂದ ಇದೊಂದು ವಿಡಿಯೋ ಮಾಡ್ತಾ ಇರೋದು.
ಸೊ ರೈತರೊಂದು ಮೀಟಿಂಗ್ ಇತ್ತು, ಎಕ್ಸ್ಪೋಸ್ ಮೀಟಿಂಗ್ ಇತ್ತು ನಮ್ಮ ಸಂಕಲ್ಪ ಸಂಸ್ಥೆ ವತಿಯಿಂದ. ಇಲ್ಲಿಪ್ಪ ಏನಪ್ಪ ಅಂದರೆ ಇಲ್ಲಿ ಚೆಕ್ ಡ್ಯಾಮ್ ಕಟ್ಟಿದ್ರು. ಈ ಚೆಕ್ ಡ್ಯಾಮ್ ಊಟ ಮಾಡಿಬಿಟ್ಟು ಈ ಚೆಕ್ ಡ್ಯಾಮಲ್ಲಿ ನೀರೇ ಕುಡಿದ್ವಿ, ತುಂಬ ರುಚಿ ಇದ್ವು. ಅಣ್ಣ, ಈ ನೀರಿನ ಬಗ್ಗೆ ಹೇಳೋಣ ಸ್ವಲ್ಪ.
ನೀರಿನ ಬಗ್ಗೆ ಮಾಹಿತಿ ಅಂದ್ರೆ ಇದು ಮ್ಯಾಗ ಒಂದು ದೇವಸ್ಥಾನ ಐತಿ ಸರ್.
ಹಾಂ.
ಜಲಶಂಕರ.
ಅದು ಜನಶಂಕರ ಅಂತೇಳಿ ದೇವಸ್ಥಾನ ಐತಿ.
ಹಾಂ, ಓಕೆ.
ಅದು 12 ತಿಂಗಳ, ಇದು 3 ವರ್ಷ ಮಳೆಗಾಲ ಆಗ್ಲಿಕ್ಕೂ ಆ ನೀರು ಹೋಗಂಗಿಲ್ಲ.
ಓಕೆ, ಅಲ್ಲಿಂದ ಬರ್ತೈತೆ ನೀರು ಇದು.
ಹೌದು ಸರ್.
ಹಾಂ ಹಾಂ ಹಾಂ.
ಅದು ದೇವರ ಮೂರ್ತಿ ಐತಲ್ಲ, ಅದ್ರ ಬುಡಕ್ಕೆ ರೌಂಡ್ ಐತಿ, ಅದ್ರ ಬುಡಕ್ಕೆ ಹಾಸಿ, ಈಶ್ವರ ಬುಡಕ್ಕೆ ಹಾಸಿ ನೀರು ಬರಕತ್ತೈತಿ ಸರ್.
ಹ್ಞೂ. ನೀರು ಬರೋದು, ಆ ನೀರು ಇಲ್ಲಿವರೆಗೆ ಬಂದು ಮತ್ತೆ ಹಿಂಗೆ ಹರ್ಕೊಂಡು ಹೋಗ್ತಾ ಇದೆ.
ಹೌದು, ಎಲ್ಲ ಹೋಗುತ್ತೆ ರೀ.
ಹಾಂ ಹಾಂ.
ಆ ನೀರು 3 ವರ್ಷ ಮಳೆಗಾಲ ಆಗ್ಲಿದ್ರು ನೀರು ಇರ್ತೈತಿ ಸರ್.
ನೋಡಿ ರೈತ ಬಂದವರೆ, ನಾನು ಮೊದಲೇ ಒಂದು ಜಲಶಂಕರದ ಒಂದು ವಿಡಿಯೋ ಮಾಡಿದ್ದೆ. ಜಲಶಂಕರದಲ್ಲಿ ಯಾವ ಥರ ನೀರು ಬರ್ತದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ನೀವು ನೋಡ್ಬೋದು. ಇದನ್ನು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ ಇಷ್ಟೇ, ಈ ಒಂದು ಚೆಕ್ ಡ್ಯಾಮಿಂದ ಇವ್ರ ಬೋರ್ವೆಲ್ ಕೂಡ ರೀಚಾರ್ಜ್ ಆಗಿದಾವೆ, ಹೌದಲ್ರಿ?
ಹೌದು ಹೌದು.
ಬೋರ್ವೆಲ್ ಕೂಡ ರೀಚಾರ್ಜ್ ಆಗಿದಾವೆ ಮತ್ತು ಈ ನೀರು ಕುಡಿಬೋದು, ನ್ಯಾಚುರಲ್ ನೀರಿದು. ಕೆಲವೊಬ್ಬರು ನಮ್ಮ ಸಿಟಿ ಕಡೆ ಜನ ಕೆಲವೊಬ್ರಿಗೆ ಗೊತ್ತಿರಲ್ಲ ನ್ಯಾಚುರಲ್ ನೀರು. ನ್ಯಾಚುರಲ್ ನೀರು ನಾವು ಉಳಿಸ್ಕೋಬೇಕು ಅಂದರೆ ಪ್ರಕೃತಿಯಿಂದ ಬಂದಂಥ ನೀರುಗಳೆಲ್ಲ ಇವು. ಇಲ್ಲಿ ನೋಡಿ, ಎಷ್ಟೋ ನಾವು ಅಡಿಗಳು ನೀರು ಬೋರ್ವೆಲ್ ಹಾಕ್ತಾ ಇದೀವಿ, 1000 ಅಡಿ, 5000 ಅಡಿ ಎಲ್ಲ ಬೋರ್ವೆಲ್ ಆಗ್ತಾಯಿದೆ, ಆದರೂ ಕೂಡ ನೀರು ಸಿಗ್ತಾ ಇಲ್ಲ ನಮಗೆ.
ಹೌದು, ನಾವು ಬರಂಗಿಲ್ಲ ನಾವು.
ಈ ಥರ ಒಂದು ಕೆರೆ ಆಯಿತು, ಕೆರೆ ಕಾಲುವೆಗಳನ್ನು ನಾವು ಉಳಿಸ್ಕೊಂಡು ಹೋಗೋದ್ರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.